ಈಗ ಪ್ರಮುಖವಾಗಿ ರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಕರ್ನಾಟಕದಿಂದ ಕೆತ್ತಲಾದಂತಹ, ಕರ್ನಾಟಕದಿಂದಲೇ ಕೊಂಡೊಯ್ಯಲಾದಂತಹ ಕಲ್ಲೇ ಫೈನಲ್ ಆಗಿ ಮೂರ್ತಿಯಾಗಿದೆ.
ಹೌದು,
ಆದರೆ ಕೆಲವರ ಪ್ರಶ್ನೆಗಳಿರುವಂಥದ್ದು, ಮೂರ್ತಿಗೆ ಮೂರ್ತಿಯನ್ನು ಫೈನಲೈಸ್ ಮಾಡೋದಕ್ಕೋಸ್ಕರ ಟ್ರಸ್ಟ್ನವರು ಮೂರು ಕಡೆಯಲ್ಲಿ ಮೂರು ಜನ ಶಿಲ್ಪಿಗಳಲ್ಲಿ ಮೂರ್ತಿಯನ್ನು ಕೆತ್ತನೆ ಮಾಡಲಾಯಿತು. ಆದರೆ ಫೈನಲೈಸ್ ಆಗಿ ಒಂದು ಮೂರ್ತಿಯನ್ನು ಮಾತ್ರ ಆಯ್ಕೆ ಮಾಡಿದ್ರು. ಈ ಅನಿವಾರ್ಯತೆಗಳಿತ್ತ? ಹೇಗೂ ದೇವರ ರೂಪದಲ್ಲಿ ನಾವು ಕಲ್ಲನ್ನು ಕಾಣುವಂಥದ್ದು, ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ಶಂಕರ ಅನ್ನುವಂತ ಹೇಳ್ತೇವೆ.
ಶಿಲಾಬಸ್.
ಹಾಗಾಗಿ ದೇವರನ್ನೇ ಮಾಡುವಂಥ ಉದ್ದೇಶ ಇರುವಾಗ ಮೂರ್ನಾಲ್ಕು ಮೂರ್ತಿಗಳನ್ನು ಮಾಡ್ತಾರೆ, ಒಂದನ್ನು ಫೈನಲ್ ಮಾಡ್ತಾರೆ, ಮಿಕ್ಕ ಉಳಿದ ಎರಡುಗಳನ್ನು ಎರಡು ಮೂರ್ತಿಯನ್ನ ಇನ್ನು ಯಾವುದಕ್ಕೆ ಯಾವ ಕಾರಣಕ್ಕೂ ಬಳಕೆ ಮಾಡೋದಿಲ್ಲ. ಈ ಅವಶ್ಯಕತೆಗಳಿತ್ತ?
ಈಗ ಬಹಳ ಮಂದಿ ಕೇಳ್ತಾ ಇದ್ರು, ಮಂದಿರ್ ಬನಾಯೆಂಗೆ ಕಭಿ ಬನಾಯೆಂಗೆ, ಇದು ಒಂದು ಪ್ರಶ್ನೆ ಆಗಿತ್ತು.
ಹ್ಮ್ ಹ್ಮ್ ಡೇಟ್ ನೈ ಪತಾ ಹೆಂಗ್? ಹ್ಮ್ ಹ್ಮ್ ಹ್ಮ್
ಡೇಟ್ ನೈ ಬತಾಯೆಂಗೆ ಅಂತ ಒಂದು ಪ್ರಶ್ನೆ ಇತ್ತು. ಈ ಪ್ರಶ್ನೆಗಳು ಬಂದಾಗ ರಾಮ ಮಂದಿರವನ್ನ ಶೋಭಕೃತ್ ನಾಮ ಸಂವತ್ಸರದಲ್ಲಿ ಪ್ರತಿಷ್ಠೆ ಮಾಡಬೇಕು ಅನ್ನುವುದನ್ನ ತೀರ್ಥಕ್ಷೇತ್ರ ಟ್ರಸ್ಟ್ ತೀರ್ಮಾನ ಮಾಡಿತ್ತು.
ಹ್ಮ್ ಹ್ಮ್
ಶೋಭಕೃತ್ ನಾಮ ಸಂವತ್ಸರದಲ್ಲಿ ರಾಮನವಮಿ ಬಂದಿದೆ.
ಓಕೆ,
ಮುಂದೆ ರಾಮನವಮಿ ಶೋಭನ ಶೋಭಕೃತ್ನಾಮ ಸಂವತ್ಸರದಲ್ಲಿ ಬರೋದಿಲ್ಲ, ಅದು ಕ್ರೋಧಿನಾಮ ಸಂವತ್ಸರದಲ್ಲಿ ಬರ್ತದೆ.
ಕ್ರೋಧಿನ. ಹ್ಮ್ ಹ್ಮ್
ಮುಂದೆ ಮುಂದಿನ ಸಂವತ್ಸರದಲ್ಲಿ ಕ್ರೋಧಿನಾಮ ಸಂವತ್ಸರದಲ್ಲಿ ಬರ್ತದೆ. ಯಾವಾಗ ಶೋಭಕೃತ್ನಾಮ ಸಂವತ್ಸರದಲ್ಲಿ ರಾಮನವಮಿ ಬಂದಿತ್ತೋ ಅದೇ ಸಂವತ್ಸರದ ಒಳಗೆ ರಾಮನನ್ನ ಪ್ರತಿಷ್ಠೆ ಮಾಡಬೇಕನ್ನುವ ತೀರ್ಮಾನವನ್ನ ತೀರ್ಥಕ್ಷೇತ್ರ ಟ್ರಸ್ಟ್ ಮಾಡಿತ್ತು, ನ್ಯಾಸ ಟ್ರಸ್ಟ್ ಮಾಡಿತ್ತು.
ಹ್ಮ್
ಇಲ್ಲಿ ಅವಧಿ ಇದ್ದದ್ದು ತುಂಬ ಸಣ್ಣ ಅವಧಿ, ಹೆಚ್ಚು ಕಡಿಮೆ ಒಂಬತ್ತು ತಿಂಗಳ ಅವಧಿ.
ಹ್ಮ್ ಓಕೆ.
ಈ ಒಂಬತ್ತು ತಿಂಗಳ ಅವಧಿಯಲ್ಲಿ ಮೂರ್ತಿಯನ್ನು ಆಯ್ಕೆ ಮಾಡಬೇಕಾದ್ರೆ ಮೂರ್ತಿ ಹೇಗೆ ರಚನೆ ಮಾಡಬೇಕು, ಅದು ಒಬ್ಬರನ್ನೇ ನಾವು ಆಯ್ಕೆ ಮಾಡಿದರೆ ಅವರಿಗೆ ಅಲ್ಲಿ ಹವಾಮಾನ ತಾಳದೇ ಇರಬಹುದು.
ಹ್ಮ್ ಹ್ಮ್
ಈಗ ಒಂದು ರಾಜಸ್ಥಾನದಿಂದ ಆಯ್ಕೆ ಮಾಡಿರೋದು, ಇನ್ನೊಂದು ಕರ್ನಾಟಕದಿಂದ ಆಯ್ಕೆ ಮಾಡಿರೋದು, ಮತ್ತೊಂದು
ಹ್ಮ್ ಕರ್ನಾಟಕ, ಇನ್ನೊಂದು ಕೂಡ ಕರ್ನಾಟಕದ ಕರ್ನಾಟಕದಿಂದ.
ಇನ್ನೊಂದು ಕರ್ನಾಟಕದಿಂದನ ಆಯ್ಕೆಯಾಗಿರೋದು.
ಹ್ಮ್ ಹ್ಮ್
ಪ್ರಶ್ನೆ ಏನಿದೆ, ಯಾಕೆ ಈ ಆಯ್ಕೆಯನ್ನು ಅವರು ಕೊಟ್ಟರು?
ಹ್ಮ್
ಈ ಜಿಜ್ಞಾಸೆ ಇದು. ನೈಜವಾಗಿ ನಿಮ್ಗೆ ಹೇಳಬೇಕಾದ್ರೆ ನಮ್ಮಲ್ಲೆಲ್ಲ ನಾವು ದೇವಸ್ಥಾನವನ್ನು ನಡೆಸಬೇಕಾದ್ರೆ, ಮೂರ್ತಿಯನ್ನು ಪ್ರತಿಷ್ಠೆ ಮಾಡಬೇಕಾದ್ರೆ ಯಾವಾಗ ಶಿಲಾನ್ಯಾಸ ಆಗುತ್ತೋ ಆಗಲೇ ಹೇಳಿಕೆ ಕೊಡ್ತೇವೆ ನಾವು ಮೂರ್ತಿಗೆ, ಮೂರ್ತಿಯನ್ನು ನಿರ್ಮಾಣ ಮಾಡಬೇಕಾದ್ರೆ.
ಹ್ಮ್ ಮೂರ್ತಿಯನ್ನು ತಯಾರು ಮಾಡೋದಕ್ಕೆ. ಹ್ಮ್ ಹ್ಮ್
ಆದರೆ ಶ್ರೀರಾಮನ ಬಾಲರಾಮನ ಮೂರ್ತಿಯನ್ನು ಮಾಡಬೇಕು.
ಹ್ಮ್
ಬಾಲರಾಮನ ಮೂರ್ತಿಯನ್ನು ಅಷ್ಟು ಸುಲಭವಾಗಿ ಯಾರಿಗೂ ರಚನೆ ಮಾಡಲಿಕ್ಕಾಗೋದಿಲ್ಲ.
ಹ್ಮ್
ಬಾಲರಾಮ ಅಂದರೆ ಅದರಲ್ಲಿ ಮಗುವಿನ ಮುಗ್ಧತೆ ಬರಬೇಕು, ಮಗುವಿನ ಗಲ್ಲ, ಮಗುವಿನ ಕಿವಿ, ಮಗುವಿನ ಕಣ್ಣು, ಮಗುವನ್ನು ಅವ ಅಧ್ಯಯನ ಮಾಡಿರಬೇಕು.
ಖಂಡಿತ. ಹ್ಮ್ ಹ್ಮ್
ಈಗ ಒಂದು ದಂಪತಿಗಳಿದ್ದಾರೆ ಅಂತ ಇಟ್ಟುಕೊಳ್ಳಿ, ಅವರ ಸಾಂಸಾರಿಕ ಜೀವನದಿಂದ ಒಂದು ಮಗು ಸಿಕ್ಕಿತು.
ಹ್ಮ್ ಹ್ಮ್ ಹ್ಮ್
ಆ ಮಗುವನ್ನು ನೋಡಿಕೊಂಡು ನೋಡಿಕೊಂಡು ಮಗುವಿನ ಜೊತೆ ಅವರು ಬೆಳೀತಾರೆ, ಮಗುವನ್ನು ಬೆಳೆಸ್ತಾರೆ, ಆ ಮಗುವನ್ನು ನೋಡ್ತಾ ಬರ್ತಾರೆ.
ಹ್ಮ್
ಆದರೆ ತನ್ನ ಮಗುವನ್ನ ಇನ್ನೊಂದು ಮಗುವಿನ ಜೊತೆ ಅವರು ಹೋಲಿಕೆ ಮಾಡ್ತಾರೆ. ಆ ಮಗು ಹೇಗೆ, ನನ್ನ ಮಗು ಹೇಗೆ, ಇದಕ್ಕೆ ಚಿತ್ರಣಗಳು ಬೇಕು.
ಹ್ಮ್
ಅದರಲ್ಲಿ ಏನು ಪುಟಾಣಿ ಮಕ್ಕಳ ಆಟಿಕೆ ಅಂತ ಏನು ಬರುತ್ತಲ್ಲ, ಗಿಮ್ಮಿ, ಅದರಲ್ಲೊಂದು ಇದು ಬರುತ್ತೆ, ಯಾವುದು ನಮ್ಮ ಚಂದಮಾಮನ ಕಥೆಯ ಒಳಗೆ ಬರುತ್ತೆ ಅದು.
ಹ್ಮ್ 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 ಹ್ಮ್
ಅದನ್ನೆಲ್ಲ ಹೆಕ್ಕಿಕೊಂಡು ಆ ವಿಷಯಗಳನ್ನು ಆಸ್ವಾದಿಸಬೇಕು.
ಹ್ಮ್
ಹಾಗೆ ಮಾಡಿದಾಗ ಒಬ್ಬನಿಗೆ ಕೊಟ್ಟರೆ ನಾಳೆ ಅವನಿಗೆ ಚಳಿ ಜ್ವರ ಬಂತು, ಅಥವಾ ಒಂದು ತಿಂಗಳು ಅವನಿಗೆ ಕೆಲಸ ಮಾಡಲಿಕ್ಕಾಗಲಿಲ್ಲ, ಮೂರ್ತಿಯ ಕೆಲಸ ನಿಂತಿತ್ತು, ದಿನ ನಿಶ್ಚಯ ಆಗಿದೆ.
ಹ್ಮ್
ಇದು ಒಂದು ಸಾಮಾನ್ಯ ದೇವಸ್ಥಾನದ ಪ್ರಕರಣ ಅಲ್ಲ.
ಇದು ಇಡೀ ದೇಶಕ್ಕೆ, ಅರ್ಥಾತ್ ಇಡೀ ಜಗತ್ತಿಗೆ ನಮಗೆ ಪ್ರಪ್ರಥಮ ಮೋಕ್ಷದಾಯಕ ಕ್ಷೇತ್ರ ಅಯೋಧ್ಯೆ.
nammatv ಕರಾವಳಿ ಕರ್ನಾಟಕದ ನಾಡಿಮಿಡಿತ.